ಬೆಳಗೋಣ, ಹಾರತಿ ಬೆಳಗೋಣ, ದೇವಗೆ ಹಾರತಿ ಬೆಳಗೋಣ. ಕತ್ತಲು ಕಳೆಯುತ್ತ ಬಾಳು ಬಾಳಿ ಬೆಳಕು ಎಂದು ಹಾರತಿ ಬೆಳಗೋಣ, ದೇವಗೆ ಹಾರತಿ ಬೆಳಗೋಣ, ಹಾರತಿ ಬೆಳಗೋಣ, ದೇವಗೆ ಹಾರತಿ ಬೆಳಗೋಣ.
ಸತ್ಯನಾರಾಯಣ ಸ್ವಾಮಿಗೆ ಆಡ್ತಾನೆ.
ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ. ನೆಮ್ಮದಿ ನೀಡು ಎಂದು ಬೇಡುತ್ತ ಹಾರತಿ ಬೆಳಗೋಣ, ನೆಮ್ಮದಿ ನೀಡು, ನೆಮ್ಮದಿ ನೀಡುವ ಎಂದು ಬೇಡುತ್ತ ಹಾರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ. ಹಾರತಿ ಬೆಳಗೋಣ, ದೇವಗೆ ಹಾರತಿ ಬೆಳಗೋಣ.
ಹರಿ ಓಂ ಸ್ವಸ್ತಿ.
ಆಯ್ತಾ? ಅಲ್ಲೇ.
ಮೂರು ಜನ ಮುತ್ತೈದೆಯರು ಇಟ್ಕೊಳ್ಳಿ, ಮೂರು ಇಲ್ಲ ಐದು ಜನ ಹೆಣ್ಮಕ್ಳು.
ಪಟ್ಕೊಂಡು ಮುಗ್ರು ಬರ್ತಾ ಪಟ್ಕೊಂಡ ಆ ಕಡೆ ಆಡ್ಬಿಟ್ಲ ಪಟ್ಕೊಂಡ ముగ్గురు ఐదు జనమా అట్లా అట్టుకోండి.
ಆ ಪಕ್ಕ ಇಡ್ಬೇಕು.